ಮನೆಯಲ್ಲಿ ಮುಚ್ಚಬಹುದು, ಮೇಲೆ ಮರದಡಿಯಲ್ಲಿ ಇರಬೇಕು, ಯಾಕೆಂದರೆ ನೆರಳಿದ್ದಾಗ ಅದಕ್ಕೆ ಸ್ವಲ್ಪ ಉಪಯೋಗ ಆಗ್ತದೆ.
ಹೌದು. ಹ್ಞೂ ದಿನಕ್ಕೊಂದು ಮೂರು ಸಲ ರೊಟೇಟ್ ಮಾಡಿದರೆ ಒಳ್ಳೆಯದು.
ಮೂರು ಸಲ ದೇಸಿ ದನದ ಸಗಣಿ ಬೇಕಾಗಿರೋ ಸಿದ್ಧ ಇದೆ.
ಸಗಣಿ ಇದೆ, ಸಿದ್ಧ ಇದೆ.
ಆ ದೇಶೀಯ ದನದ್ದು ಯಾಕೆಂತ ಹೇಳಿದ್ರೆ ಅದು ಹೆಚ್ಚು ನ್ಯೂಟ್ರಿಯೆಂಟ್ ಇರ್ತದೆ ಅನ್ನುವಂಥ ಕಾರಣಕ್ಕೋಸ್ಕರ. ದೇಶೀಯ ದನದ್ದು ಸಿಕ್ಕಿಲ್ಲ ಅಂದರೆ ಜೀವಾಮೃತ ಮಾಡದೆ ಕೂತ್ಕೊಳ್ಬೇಕು ಅಂತಿಲ್ಲ. ಯಾವುದು ಜರ್ಸಿ, ಈ ಸಾವಯವ ಬೆಲ್ಲ ಇಲ್ಲ ಅಂತ ಹೇಳಿದ್ರೆ ಮೇಲೆ ಆಕಾಶ ನೋಡ್ಕೊಂಡು ಕೂರುವುದಿಲ್ಲ ಅಲ್ಲ.
ಹೌದು. ಇನ್ನೊಂದು ಬೆಲ್ಲನ ಹಾಕ್ಬೋದು, ಹಾಕ್ಬೋದು ಅದು.
ಯಾವ್ದಾದ್ರು Sampoorna Sahaja Krishi YouTube channel ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಕಡಬ ತಾಲೂಕಿನ ಮರ್ದಾಳದ ಪಕ್ಕದ ಮನೋಜನನ ತೋಟದಲ್ಲಿದ್ದೇನೆ. ನಾವಿವತ್ತು ಒಂದು ಕೃಷಿಯ ಗೊಬ್ಬರವನ್ನು ತಯಾರು ಮಾಡೋದು ಹೇಗೆ, ಗೋ ಆಧಾರಿತ ಆಗಿರುವಂಥ ಗೊಬ್ಬರವನ್ನು ಹೇಗೆ ತಯಾರು ಮಾಡೋದು ಅನ್ನುವಂಥದ್ದನ್ನು ತೋರಿಸೋದಕ್ಕೋಸ್ಕರ ಬಂದಿದ್ದೇವೆ. ನಿಮಗೆಲ್ರಿಗೂ ಗೊತ್ತಿರುವಂಥದ್ದು ಕೃಷಿಯಲ್ಲಿ, ಸಾವಯವ ಕೃಷಿಯಲ್ಲಿ ಜೀವಾಮೃತ ಅನ್ನುವಂಥದ್ದು ಬೇಸಿಕ್. ಆ ಜೀವಾಮೃತವನ್ನು ಹೇಗೆ ಸಿದ್ಧ ಮಾಡೋದು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಿಮಗೆಲ್ರಿಗೂ ತೋರಿಸ್ತೇನೆ. ಜೀವಾಮೃತದಲ್ಲಿ ರಾಜ್ಯದ ಮೂಲೆ ಮೂಲೆಯಲ್ಲಿ ಒಬ್ಬೊಬ್ಬರದ್ದು ಒಂದೊಂದು ರೀತಿಯ ಪ್ರಾಕ್ಟೀಸ್ ಇರ್ತದೆ. ಆ ರೀತಿ ಒಬ್ಬರದ್ದು ಒಂದು ಸಲ ವ್ಯತ್ಯಾಸ ಇರ್ಬೋದು, ಹೆಚ್ಚಿರ್ಬೋದು, ಒಂದು ಸಲ ಕಡಿಮೆ ಇರ್ಬೋದು. ಈಗ ನಾವೀಗ ಪಾಯಸ ಮಾಡಬೇಕಾದ್ರೆ ಯಾರೊಬ್ಬರು ಗೋಡಂಬಿ ಹಾಕ್ತಾರೆ, ಯಾರೊಬ್ಬರು ದ್ರಾಕ್ಷಿ ಹಾಕ್ತಾರೆ, ಯಾರೊಬ್ರು ಹಾಕೋದಿಲ್ಲ, ಆದರೆ ಕೊನೆಗೆ ಪಾಯಸ ಆಗ್ತದೆ. ಅದೇ ರೀತಿಯಲ್ಲಿ ಜೀವಾಮೃತ ಮಾಡಬೇಕಾದ್ರೂ ಕೂಡ ಕೆಲವೊಂದು ಕಡೆ ಕೆಲವು ಬೇರೆ ಬೇರೆ ಪ್ರಾಕ್ಟೀಸ್ಗಳಿರ್ತದೆ. ಆದರೆ ನಾನು ಇವತ್ತು ಒಂದು ಪ್ರಾಕ್ಟೀಸ್ನ ತೋರಿಸ್ತಿದ್ದೇನೆ ನಿಮಗೆ. ಹರಿಕೃಷ್ಣ ಕಾಮತ್ರು ಅಂತೇಳಿ ಈ ಸಾವಯವ ಕೃಷಿಯ ತಜ್ಞರವರು, ಅವರು ಯಾವ ಪ್ರಾಕ್ಟೀಸ್ ಮಾಡ್ತಿದ್ದಾರೆ, ಅವರು ಯಾವ ರೀತಿಯಲ್ಲಿ ಮಾಡಿದ್ದಾರೆ ಅಂತೇಳಿ ಒಂದು ಕೈತೋಟದ ಕೈಪಿಡಿ ಅಂತೇಳಿ ಒಂದು ಪುಸ್ತಕವನ್ನು ಮಾಡಿದ್ದಾರೆ. ಅದರಲ್ಲಿ ಬರೆದಿರುವಂಥದ್ದು ಮುಖಾಂತರ ನಾನು ನಿಮಗೆ ಇದನ್ನು ರೆಫರ್ ಮಾಡ್ತಾ ಇದ್ದೇನೆ. ಇಲ್ಲಿ ಬೇಕಾಗಿರೋ ಒಂದಷ್ಟು ಅಂಶಗಳು ಮನೋಜನ್ನ, ಒಂದು ತಾಜಾ ದೇಸಿ ದನದ ಸಗಣಿ ಬೇಕಾಗಿರೋ ಸಿದ್ಧ ಇದೆ.
ಹೌದು. ಹ್ಞೂ ಸಗಣಿ ಇದೆ, ಸಿದ್ಧ ಇದೆ,
ಆ ದೇಶೀಯ ದನದ್ದು ಯಾಕೆಂತ ಹೇಳಿದ್ರೆ ಅದು ಹೆಚ್ಚು ನ್ಯೂಟ್ರಿಯೆಂಟ್ ಇರ್ತದೆ ಅನ್ನುವಂಥ ಕಾರಣಕ್ಕೋಸ್ಕರ. ದೇಶೀಯ ದನದ್ದು ಸಿಕ್ಕಿಲ್ಲ ಅಂದರೆ ಜೀವಾಮೃತ ಮಾಡದೆ ಕೂತ್ಕೊಳ್ಬೇಕು ಅಂತಿಲ್ಲ. ಯಾವುದು ಜರ್ಸಿ ದನದ ಬೇಕಾದ ನಾವು ಮಾಡ್ಬೋದು.
ಮಾಡ್ಬೋದು.
ಎರಡನೇದು ಗಂಜಲ, ಅದೇ ದನದ ಗಂಜಲ.
ಗಂಜಲ
ಗಂಜಲ ಅಂದರೆ ಗೋಮೂತ್ರ ಸಿದ್ಧ ಮಾಡಿ ಇಟ್ಕೊಂಡಿದ್ದೇವೆ. ಅದಾದಮೇಲೆ ಸಾವಯವ ಬೆಲ್ಲ, ಸಾವಯವ ಬೆಲ್ಲನ ರೆಡಿ ಮಾಡಿ ಇಟ್ಕೊಂಡಿದ್ದೇವೆ.
ಬೆಲ್ಲ ಇದೆ.
ಅದೇ ರೀತಿಯಲ್ಲಿ ಯಾವುದಾದ್ರೂ ದ್ವಿದಳ ಧಾನ್ಯದ ಹಿಟ್ಟು ಇಲ್ಲಿ ರೆಡಿ ಮಾಡಿದೆ. ದ್ವಿದಳ ಧಾನ್ಯದ ಹಿಟ್ಟಿಲ್ಲ ಅಂತ ಹೇಳಿದ್ರೆ ಬೇರೆ ಯಾವುದಾದ್ರೂ ಅದಕ್ಕೆ ಪಪ್ಪಾಯ, ಇನ್ನೊಂದು ಕೊಳ್ತಿರುವಂಥದ್ದು, ಕಲ್ಲಂಗಡಿ, ಈ ರೀತಿಯ ತರಕಾರಿಗಳು ಕೂಡ ಆಗ್ತದೆ. ಅದರೊಟ್ಟಿಗೆ ಒಂದು ಒಂದು ಬದುವಿನ ಮಣ್ಣು, ಬದುವಿನ ಮಣ್ಣು ಅಂತ ಹೇಳಿದ್ರೆ ಯಾವುದೇ ಕೆಮಿಕಲ್ ಬೀಳದಿರುವಂಥ ಮಣ್ಣು, ಒಂದು ಕೆ ಜಿಯಷ್ಟು ಮಣ್ಣನ್ನು ಒಂದು ಹಾರೆಯಲ್ಲಿ ಇಟ್ಕೊಂಡಿದೆ. ಈಗ ಇದನ್ನು ಇನ್ನೂರು ಲೀಟರ್ನ ಡ್ರಮ್ಮು ಇದಕ್ಕೆ ಮುಖ್ಯ. ಈ ಡ್ರಮ್ ಉಪಯೋಗ ಮಾಡಬೇಕು, ಪ್ಲಾಸ್ಟಿಕ್ಕಿದ್ದು ಉಪಯೋಗ ಮಾಡಬೇಕು. ಯಾಕೆ ಪ್ಲಾಸ್ಟಿಕ್ ಉಪಯೋಗ ಮಾಡಬೇಕು ಅಂತ ಹೇಳಿದ್ರೆ, ನಾವು ಕಬ್ಬಿಣ ಅಥವಾ ಅಲ್ಯೂಮಿನಿಯಮ್ದು ಉಪಯೋಗ ಮಾಡಿದರೆ ಅದರಿಂದ ಹೊರಗಿನ ಈ ಪ್ರೊಸೀಜರಲ್ಲಿ ಅದರ ಒಳಗಿನ ಕೆಮಿಕಲ್ಗಳು ಇದಕ್ಕೆ ಸೇರಿಕೊಳ್ಳುವಂಥ ಸಾಧ್ಯತೆಗಳಿದೆ. ಅದಕ್ಕೋಸ್ಕರ ಪ್ಲಾಸ್ಟಿಕ್ ಡ್ರಮ್ನ ನಾವು ಉಪಯೋಗ ಮಾಡಬೇಕು. ಮೊದಲೇದಾಗಿ ಆ ದ್ವಿದಳ ಧಾನ್ಯದ ಹಿಟ್ಟನ್ನು ಹಾಕೋಲ್ಲ, ಹಾಂ ಸೆಗಣಿ ಹಾಕಿ, ಸೆಗಣಿ ಹಾಕಿ.
ನಾವು ಸಗಣಿ ಹಾಕುವ
ಹಾಂ ಅದು ಸ್ವಲ್ಪ ತೋರಿಸಿ.
ಒಂದು ಹತ್ತು ಕೆ ಜಿಯಷ್ಟು ಸಗಣಿ ಇದೆ.
ಹೌದು, ಹತ್ತು ಕೆ ಜಿಯಷ್ಟು ಸೆಗಣಿ.
ಸಗಣಿ ಸ್ವಲ್ಪ ಆ ಕಡೆ
ಹಾಂ ನಮಗೆ ಬೀಳ್ಬೋದಾ? ಹಾಂ, ಹಾಂ, ಸೆಗಣಿಯನ್ನು ಹಾಕಿ.
ನುಸುಳು ಮಾಡಿದಂಥ ಸೆಗಣಿ ಇದು.
ಹಾಂ, ಯಾವುದು? ಹಾಂ, ಅದನ್ನು ಇದು ಮಾಡಿದಿರಿ.
ಹೌದು,
ಹಾಂ, ಒಂದು ರೀತಿಯಲ್ಲಿ ಒಂದು ಮೆದು ಮಾಡಿದಿರಿ ಅದನ್ನು.
ಮೆದು ಮಾಡಿದ್ದೇನೆ.
ಹಾಂ, ಹಾಗೆ ಅದು ಹಾಗೆ ಕಾಣೋದು ಅದು ಅಲ್ವಾ?
ಹೌದು, ಇಲ್ಲ ಗಟ್ಟಿ ಗಟ್ಟಿ ಇರುತ್ತೆ.
ಹೌದೌದು, ಗಟ್ಟಿ ಗಟ್ಟಿ ಇರ್ತದೆ. ಹಾಂ, ಈ ರೀತಿ ತಿರುಗಿಸ್ತಾ ಇರಬೇಕು ಬಲಗಡೆಯಿಂದ, ಕ್ಲಾಕ್ ರೊಟೇಟ್ ಅಂತೇಳಿ. ಅದಾದಮೇಲೆ ಗೋಮೂತ್ರವನ್ನು ಹಾಕ್ತಾ ಇದ್ದಾರೆ.
ಗೋಮೂತ್ರ,
ಹತ್ತು ಲೀಟರ್ನಷ್ಟು ಗೋಮೂತ್ರ, ಎರಡು ಕೆ ಜಿ ದ್ವಿದಳ ಧಾನ್ಯದ.
ಗೋಮೂತ್ರ.
ಯಾವ ದ್ವಿದಳ ಧಾನ್ಯದ ಅದು?
ಇದು ಹೆಸರು.
ಹೆಸರಾ?
ಹೌದು.
ಹಾಂ, ಹೆಸರಾ ಕಡಲೆಯಾ?
ಅಲ್ಲ, ಇದು ಇದು ಕಡಲೆ ಹೆಸರು ಆಗುತ್ತೆ, ಕಡಲೆನೇ ಆಗುತ್ತೆ. ನಾವು ತಂದಿದ್ದು ಕಡಲೆ.
ಕಡಲೆ ಕಡಲೆ.
ಹೌದು
ಹಾಂ, ಕಡಲೆದು ಅದು ವೇಸ್ಟ್ ಸಿಕ್ಕಿದ್ರೂ ಆಗುತ್ತೆ. ನೀವೇನು ಒಳ್ಳೆ ಕ್ವಾಲಿಟಿದೇ ತರಬೇಕು ಅಂತಿಲ್ಲ.
ಹೌದು, ಏನಿಲ್ಲ.
ಕೆಲವು ದೊಡ್ಡ ಅಂಗಡಿಯಲ್ಲಿ ಕೇಳಿದರೆ ಹುಡಿ ಕೊಡ್ತಾರೆ ಯಾವುದಾದ್ರೂ ಅದನ್ನು.
ಹೌದು, ಹೀಗೆ ಹಾಕ್ಬೋದು ಅಥವಾ ನಾವು ಸ್ವಲ್ಪ ನೀರು ಮಾಡಿ ಹಾಕ್ಬೋದು.
ಇಲ್ಲ, ಹೀಗೆ ಹಾಕಿ ಹೀಗೆ ಹಾಕಿ ಅದು ಮಿಕ್ಸ್ ಆಗುತ್ತೆ, ಅದೇನು ತೊಂದರೆ ಇಲ್ಲ.
ಹಾಕ್ಬೋದು. ಹೌದು, ಮಿಕ್ಸ್ ಮಾಡ್ತಾ ಇರಿ.
ಹಾಂ ಹಾಂ, ಇಲ್ಲ ತೊಂದರೆ ಇಲ್ಲ, ಅದೇನು ಗಟ್ಟಿ ಆಗೋದಿಲ್ಲ. ರೆಡಿ ಆಗ್ತಿದೆ ಪಾಕ. ಗಿಡಗಳ ಪಾಕ, ಜೀವಿಗಳ ಪಾಕ. ಇದು ಪ್ರಮುಖವಾಗಿ ಜೀವಿಗಳಿಗೆ ಒಂದು ರೀತಿಲಿ ಆಹಾರ. ಆ ಕಾಡಿನ ಮಣ್ಣಿದೆಲ್ಲ ಅದರಲ್ಲಿ ಸೂಕ್ಷ್ಮ ಜೀವಿಗಳು ಹೆಚ್ಚಿರ್ತವೆ. ಅದು ಇಲ್ಲಿಗೆ ಬಂದು ಇಲ್ಲಿ ಡೂಪ್ಲಿಕೇಟ್ ಆಗುವಂಥದ್ದು.
ಹೌದು ಹೌದು.
ಅದಕ್ಕೆ ಆಹಾರ ಬೇಕಲ್ಲ, ಅದಕ್ಕೋಸ್ಕರ ಇದು ಹಾಕುವಂಥದ್ದು. ಕಾಡಿನ ಮಣ್ಣನ್ನು ಹಾಕ್ತೀರಾ?
ಹಾಂ,
ಆ ಕಾಡಿನ ಮಣ್ಣನ್ನು ಹಾಕಿ. ನೋಡಿ, ಇದೆಲ್ಲ ಸ್ವಲ್ಪ ಅದರ ಮೇಲೆ ತಾಗು.
ಒಂದು ಎರಡು ಇಡೀ ಸಾಕಾಗ್ತದೆ.
ಹಾಂ, ಅದು ಸ್ವಲ್ಪ ಹೆಚ್ಚು ಹಾಕಿದರೂ ತೊಂದರೆ ಇಲ್ಲ.
ಹೌದು, ತೊಂದರೆ ಇಲ್ಲ.
ಸಾವಯವದಲ್ಲಿ ಸ್ವಲ್ಪ ವ್ಯತ್ಯಾಸ ಆದರೆ ಏನು ಸಮಸ್ಯೆ ಆಗೋದಿಲ್ಲ.
ಹ್ಞೂ ಹ್ಞೂ
ಕೆಮಿಕಲಲ್ಲಿ ಮಾತ್ರ ರಿಯಾಕ್ಷನ್ ಆಗಿ ಏನೇನೋ ವ್ಯತ್ಯಾಸಗಳಾಗ್ತದೆ.
ಹೌದು
ನಾವು ಅದಕ್ಕೆ ಹೆಚ್ಚು ತಲೆ ಕೆಡಿಸ್ಕೊಳ್ಬಾರ್ದು. ಸಾವಯವ ಮಾಡಲಿಕ್ಕೆ ಪ್ರಾರಂಭ ಮಾಡಬೇಕು ಪ್ರಥಮವಾಗಿ ಅಲ್ಲ.
ಹೌದು. ಇದು ಬೆಲ್ಲ, ಕಪ್ಪು ಬೆಲ್ಲ.
ಸಾವಯವ ಬೆಲ್ಲ, ಕಪ್ಪು ಬೆಲ್ಲ. ಸಾವಯವ ಬೆಲ್ಲ ಯಾಕೆ ಅಂತ ಹೇಳಿದ್ರೆ ನಾವು ಮಾಡೋದೇ ಜೀವಾಮೃತ ಸಾವಯವ, ಅದಕ್ಕೆ ಪುನಃ ಕೆಮಿಕಲ್ ಹಾಕಿದ್ದು ಯಾಕೆ ಹಾಕೋದು ಅಂತೇಳಿ ಹೇಳುದು.
ಹೌದು ಹೌದು.
ಈಗ ಸಾವಯವ ಬೆಲ್ಲ ಇಲ್ಲ ಅಂತ ಹೇಳಿದ್ರೆ ಮೇಲೆ ಆಕಾಶ ನೋಡ್ಕೊಂಡು ಕೂರುವುದಿಲ್ಲ ಅಲ್ಲ, ಯಾವುದಾದ್ರೂ ಮಾಡಬೇಕು.
ಇನ್ನೊಂದು ಬೆಲ್ಲನ ಹಾಕ್ಬೋದು. <laughs> ಹಾಕ್ಬೋದು ಅದು. ಹೌದು
ಹಾಂ ನೋಡಿ, ಇದು ಸಿದ್ಧ ಆಗಿದೆ. ಸ್ವಲ್ಪ ಹತ್ರಕ್ಕೆ ಬನ್ನಿ ಅಂತ ನೋಡಿ. ಈ ರೀತಿ ತಿರುಗಿಸಿದಾಗ ಇದು ಪೂರ್ತಿ ಮಿಕ್ಸ್ ಆಗಿದೆ. ಈಗ ಇಲ್ಲಿ ತಿರುಗಿಸ್ತಿದ್ದೇವೆ ಕ್ಲಾಕ್ ವೈಸ್ ರೊಟೇಟ್. ನೀರು ಹಾಕಿ ಅದನ್ನು ಫುಲ್ ಮಾಡಿ. ಸೂಕ್ಷ್ಮ ಜೀವಿಗಳಿರೋದ್ರಿಂದಾಗಿ ಬಿಸಿ ಹೆಚ್ಚಾಗಬಾರ್ದು ಅಂತೇಳಿ ಇದಕ್ಕೆ ಯಾವುದಾದ್ರು ಒಂದು ಮುಚ್ಚಬೇಕು. ಯಾವುದು ಶೀಟಲ್ಲಿ ಮುಚ್ಚುತ್ತೀರಾ?
ಹೌದು. ಇದನ್ನು ಹಾಂ ಹೌದು
ಬಟ್ಟೆಯಲ್ಲಿ ಮುಚ್ಚಬಹುದು, ಶೀಟಲ್ಲಿ ಮುಚ್ಚಬಹುದು, ಗೋಣಿಯಲ್ಲಿ ಮುಚ್ಚಬಹುದು. ಮೇಲೆ ಮರದಡಿಯಲ್ಲಿ ಇರಬೇಕು, ಯಾಕೆಂದರೆ ನೆರಳಿದ್ದಾಗ ಅದಕ್ಕೆ ಸ್ವಲ್ಪ ಉಪಯೋಗ ಆಗ್ತದೆ.
ಹೌದು. ಹ್ಞೂ ದಿನಕ್ಕೊಂದು ಮೂರು ಸಲ ರೊಟೇಟ್ ಮಾಡಿದರೆ ಒಳ್ಳೆಯದು.
ಮೂರು ಸಲ ರೊಟೇಟ್ ಮಾಡಬೇಕು ಅಲ್ವಾ?
ಹೌದು ಹೌದು.
ಈಗ ಒಂದು ದಿನ ಇರಲಿಲ್ಲ ಅಂದ್ಕೊಳ್ಳಿ ಊರಲ್ಲಿ, ಏನಾದರೂ ಹೆಚ್ಚು ಕಮ್ಮಿ ಆಗ್ಬೋದಾ?
ಆ ಥರ ಏನು ಸಮಸ್ಯೆ ಇಲ್ಲ.
ಏನು ಏನು ಸಮಸ್ಯೆ ಇಲ್ಲ.
ಇಲ್ಲ ಇಲ್ಲ. ಹೌದು
ಹೌದು, ಅಂದರೆ ನಾವು ಈ ನಿಯಮಗಳನ್ನು ನಮಗೆ ಪೂರಕವಾಗಿ ಮಾಡ್ಕೊಂಡಿರುವಂಥದ್ದು.
ಹೌದು.
ಅದು ಆಗಲಿಲ್ಲ ಅಂದರೆ ಇಲ್ಲ, ಇದು ಜೀವಾಮೃತ ಆಗಲೇ ಇಲ್ಲ ಅನ್ನೋದಲ್ಲ.
ಆಗಲೇ ಇಲ್ಲ ಅಂತ ಅನ್ನೋದಲ್ಲ, ಈ ಥರ ಮಾಡಿದರೆ ಉತ್ತಮ ಅಂತ ಅದು.
ಕೆಲವರು ಉತ್ತಮ ಅಂದ್ರೆ ಕೆಲವರು ಕಡಲೆ ಹಿಂಡಿಯಲ್ಲಿ ಮಾಡ್ತಾರೆ ಈಗ, ಅಂದ್ರೆ ಒಂದು ರೀತಿಯಲ್ಲಿ ಜೀವಾಮೃತ.
ಹೌದು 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 ಹೌದು.
ಕೆಲವು ಕೈಬೇವಿನ ಹಿಂಡಿ, ಕೆಲವು ಏನಾದರೂ ಮಾಡ್ತಾ ಇರ್ತಾರೆ. ಏನಾದರೂ ಮಾಡಬೇಕು, ಪ್ರಥಮವಾಗಿ ಹಿಟ್ಟು ಹಾಕಬೇಕು ಪ್ರಮುಖ ಆಗಿರುವಂಥದ್ದು.
ಒಟ್ಟು ದ್ವಿದಳ ಧಾನ್ಯದ ಹಿಟ್ಟಾಗಬೇಕು ಅನ್ನೋದು ಇರೋದು.
ನಾವೀಗ ಈ ಚಾನಲ್ ನೀವು ನೋಡ್ತಿದ್ರಿ ತುಂಬ ಸಮಯದಿಂದ ಈ ಭಾಗದಲ್ಲಿ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಮನೋಜಣ್ಣ?
ಹೌದು, ಇದು ತುಂಬ ಅಗತ್ಯ ಇತ್ತು.
ಹ್ಞೂ,
ತುಂಬ ಕೃಷಿಕರು ಏನೋ ಸರ್ಚ್ ಮಾಡ್ತಾ ಇರ್ತಾರೆ, ಹೇಗೆ ಮಾಡೋದು ಅಂತ ಗೊತ್ತಿರಲ್ಲ ಅವರಿಗೆ. ಇದರಿಂದಾಗಿ ಒಂದಷ್ಟು ಇವರ ಚಾನಲಿಂದಾಗಿ ಒಂದಷ್ಟು ಮಾಹಿತಿಗಳು ಸಿಗ್ತಾ ಇದೆ. ಎಂಟರ್ಟೈನ್ಮೆಂಟ್ ಅನ್ನೋದು ನಿಮಗೆ ತುಂಬ ಕಡೆಯಿಂದ ಸಿಗುತ್ತೆ ನಿಮಗೆ. ಬಟ್ ಕೃಷಿಗೆ ಪೂರಕವಾಗಿರುವಂಥ ಒಂದು ಚಾನಲನ್ನು ಮಾಡಿದ್ದೀರಾ, ತುಂಬ ಧನ್ಯವಾದಗಳು.
ಹೌದು.
ಎಲ್ಲ ಸಬ್ಸ್ಕ್ರೈಬ್ ಆಗಿ.
ನೋಡಿದ್ರಲ್ಲ ರೈತ ಬಾಂಧವರೇ, ಇವತ್ತು ಮನೆಯಲ್ಲಿ ತಯಾರು ಮಾಡುವಂಥ ಒಂದು ಗೊಬ್ಬರದ ಬಗ್ಗೆ ಮಾಹಿತಿಯನ್ನು ಕೊಡ್ತೇನೆ. ಮುಂದಿನ ವಾರದಿಂದ ಪ್ರತಿ ವಾರದಲ್ಲಿ ಒಂದೊಂದು ವಿಶೇಷ ಆಗಿರುವಂಥ ಗೋವಿಗೆ ಸಂಬಂಧಪಟ್ಟಿರುವಂಥದ್ದು, ಸಾವಯವ ಕೃಷಿಗೆ ಸಂಬಂಧಪಟ್ಟಿರುವಂಥ ಗೊಬ್ಬರಗಳನ್ನು ಮನೆಯಲ್ಲಿ ಹೇಗೆ ತಯಾರು ಮಾಡ್ಬೋದು ಅನ್ನುವಂಥದ್ದನ್ನು ನಾನು ನಿಮಗೋಸ್ಕರ ತೋರಿಸ್ತಿದ್ದೇನೆ. ನೀವು ಅದನ್ನು ಪ್ರಯೋಗ ಮಾಡಬೇಕು. ಒಂದೇ ಸಲಕ್ಕೆ ನಿಮ್ಮ ಸಿಸ್ಟಮ್ಗಳನ್ನು ಚೇಂಜ್ ಮಾಡಬೇಡಿ. ಲಾಂಗ್ ಟೈಮಿಂದ ನೀವೊಂದು ಸಿಸ್ಟಮ್ನ ಫಾಲೋ ಮಾಡ್ಕೊಂಡು ಬರ್ತಿರ್ತೀರ, ಅದರೊಟ್ಟಿಗೆ ಸ್ವಲ್ಪ ಸ್ವಲ್ಪ ಸೇರಿಸುವಂಥ ಪ್ರಯತ್ನವನ್ನು ಮಾಡಿ. ಒಂದು ಹತ್ತು ಎಕರೆ ಇದ್ದರೆ ಅದರಲ್ಲಿ ಒಂದು ಅರ್ಧ ಎಕರೆಗೆ ಈ ರೀತಿಯ ಪ್ರಯೋಗಗಳನ್ನು ಮಾಡಿ ರಿಸಲ್ಟ್ಗಳನ್ನು ನಾವು ಪಡಿಬೋದು. ಅದರೊಟ್ಟಿಗೆ ಈ ರೀತಿ ಮುಂದಿನ ದಿನಗಳಲ್ಲಿ ನೀವೆಲ್ಲರೂ ಕಂಡು ಕೇಳರದ ರೀತಿಯಲ್ಲಿ ವಿಶೇಷ ಆಗಿರುವಂಥ ಗೊಬ್ಬರಗಳ ಬಗ್ಗೆ ಮಾಹಿತಿಗಳನ್ನು ಕೊಡ್ತಿರ್ತೇನೆ. ಮತ್ತು ಈ ವಿಡಿಯೋ ನೀವು ನೋಡ್ತಾ ಇದ್ದೀರಿ, ಇದನ್ನು ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ. ಅದರೊಟ್ಟಿಗೆ ತುಂಬ ಜನ ನನಗೆ ಮೊನ್ನೆ ಒಬ್ಬರು ಫೋನ್ ಮಾಡಿ ಕೇಳಿದರು, ನನಗೆ ನಿಮ್ಮ ವಿಡಿಯೋ ಬರ್ತಾ ಇಲ್ಲ ಅಂತ ಹೇಳಿ. ಅದರಲ್ಲಿ ಒಂದು ಬೆಲ್ ಬಟನ್ ಅಂತ ಇದೆ, ಅದನ್ನು ನೀವು ಪ್ರೆಸ್ ಮಾಡಿದರೆ ನಾನು ವಿಡಿಯೋನ ಅಪ್ಲೋಡ್ ಮಾಡಿದ ತಕ್ಷಣ ಅದು ನಿಮಗೆ ಮೊದಲೇದಾಗಿ ಬರ್ತದೆ. ಅದಕ್ಕೋಸ್ಕರ ಬೆಲ್ ಬಟನನ್ನು ಒತ್ತಿ ಸಬ್ಸ್ಕ್ರೈಬ್ ಮಾಡಿ, ರೈತರಿಗೋಸ್ಕರ ಎಲ್ಲರೂ ಸಪೋರ್ಟ್ ಮಾಡಿ. ಮತ್ತು ನಿಮ್ಮೆಲ್ಲ ಸ್ನೇಹಿತರಿಗೆ, ರೈತರಿಗೆ ಇದನ್ನು ಕಳಿಸಿ, ಅವರಿಗೆ ಉಪಯೋಗ ಆಯಿತು ಅಂತ ಹೇಳಿದ್ರೆ ನಾವು ಇಷ್ಟು ಕಷ್ಟಪಟ್ಟು ಮಾಡ್ತಿರುವಂಥ ಈ ಕಾರ್ಯಕ್ರಮಗಳು ನಮಗೆ ಸಾರ್ಥಕತೆ ಆಗ್ತದೆ ಅಂತ ಹೇಳ್ತಾ ಮತ್ತೊಂದು ಸಲ ತಮಗೆಲ್ಲರೂ ಕೂಡ ಧನ್ಯವಾದ ಹೇಳ್ತಾ ಸಹಜ ಸಂಪೂರ್ಣ ಕೃಷಿ ಯೂಟ್ಯೂಬ್ ಚಾನಲ್ನ ಮತ್ತೆ ಮತ್ತೆ ವೀಕ್ಷಿಸಿ, ನಿಮ್ಮ ಅನುಭವವನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.